ಜಿಲ್ಲೆಡು ಶಾಶ್ವತವಾದ ಶಾಂತಿ ನೆಲೆಸಾಯರೆ ಮಾತಿನ ಸಹಕಾರ ಅಗತ್ಯ ಇದ್ದು ಸರಕಾರ ಕೋಮು ಹಿಂಸೆ ನಿಗ್ರಹ ಪಡೆನ ರಚನೆ ಮಲ್ತದ ಕೋಮು ಗಲಭೆ ಬೊಕ್ಕ ಐಕ್ ಪ್ರಚೋದನೆ ಕೋರ್ಮಕ್ಲೆನ್ ನಿಗ್ರಹಿಸಾಯರ ಉಂಡು ಪಡೆದು ಮಾಜಿ ಸಚಿವರು ಬಿ ರಮನಾಥ ರೈ ತೆರಿಪಾದರು ಈ ವಿಷಯ ತೆರಿಪಾಯಿನ ರಮನಾಥ ರೈ ಜಿಲ್ಲೆಡು ಎಲ್ಲಿನ ವಿಷಯಗಳ ಘರ್ಷಣೆ ನಡೆಸುಂದುಂಡು ಧರ್ಮಾಧಾರಿತ ಹತ್ಯೆಲು ವಿರ ಆವಂದಿತದು ಮುಪ್ಪು ವರ್ಷಲರ್ ದಿಂಚ ಐವರ್ದುಲ ಎಚ್ ಜನ ಬಲಿಯಾತಿರ್ಪಂಡು ತೆರಿಪಾಯರು ಈ ಗಲಾಟೆಗಳು ಶಾಶ್ವತವಾಗಿ ನಿಂತು ಹೋಗುತ್ತೆ ಅಂತ ಇವತ್ತು ಕೂಡ ಅದೇ ಮಾತನ್ನು ನಾನು ಹೇಳ್ತಾ ಇದ್ದೇನೆ ನಮಗೆಲ್ಲ ಶಾಶ್ವತದ ಶಾಂತಿ ಬೇಕಾಗಿದೆ ಆಂಟಿ ಕಮ್ಯುನಲ್ ಫೋರ್ಸ್ ಒಂದು ರೀತಿಯಲ್ಲಿ ಸ್ಪೆಷಲ್ ಫೋರ್ಸನ್ನು ಮಾಡ್ತೇವೆ ಅಂತೇಳಿ ಸರ್ಕಾರ ಘೋಷಣೆ ಮಾಡಿ ಈಗಾಗಲೇ ಆದೇಶವನ್ನು ಹೊರಡಿಸಿದೆ ಈ ಜಿಲ್ಲೆಯಲ್ಲಿ ಶಾಂತ ಶಾಶ್ವತ ಶಾಂತಿಯನ್ನ ನೆಲೆಗೊಳಿಸುವ ದೃಷ್ಟಿಯಲ್ಲಿ ಸರ್ಕಾರದ ಕಡೆಯಿಂದ ಪ್ರಯತ್ನಗಳಾಗ್ತಾ ಇಲ್ಲಿ ಕೆ ಬಹಳ ಜನರ ಅಪೇಕ್ಷೆ ಮೇರೆಗೆ ಅಧಿಕಾರಿ ಬದಲಾವಣೆ ಕೂಡ ಆಗಿದೆ ಆ ಈ ಒಂದು ಶಾಶ್ವತ ಶಾಂತಿಯನ್ನ ನೆಲೆಗೊಳಿಸ್ತಕ್ಕಂಥ ದೃಷ್ಟಿಯಲ್ಲಿ ಪ್ರಯತ್ನಕ್ಕೆ ನಡೀತಾ ಇರುವಾಗ ಅಶಾಂತಿಯನ್ನು ಬಯಸುವವರು ಈ ಜಿಲ್ಲೆಯ ಶಾಂತಿಯನ್ನೇ ಬಯಸಲಿರ್ತಕ್ಕಂಥ ಕೆಲವು ಜನ ಅಪಸ್ವರವನ್ನ ಮಾಡತಕ್ಕಂಥ ನಾವು ನೋಡ್ತಾ ಇದ್ದೀವಿ ಈ ಒಂದು ಫೋರ್ಸ್ ಅನ್ನು ಮಾಡತಕ್ಕಂಥದ್ದು ಒಂದು ವರ್ಗ ಜನರನ್ನ ಉದ್ದೇಶ ಇಟ್ಕೊಂಡು ಮಾಡ್ತಾ ಇದ್ದಾರೆ ಅವರ ಮೇಲೆ ಕಿರುಕುಳ ಮಾಡ್ತಕ್ಕಂಥ ದೃಷ್ಟಿಯಲ್ಲಿ ಇದನ್ನು ಮಾಡ್ತಾರೆ ಅಂತ ಹೇಳ್ತಕ್ಕಂಥದ್ದು ಬಹುಶಃ ನಾವು ಈ ಜಿಲ್ಲೆಯ ಶಾಂತಿಯನ್ನು ಬಯಸ್ತಕ್ಕಂಥ ಪ್ರತಿಯೊಬ್ಬರು ಕೂಡ ಈ ಒಂದು ಸ್ಪೆಷಲ್ ಫೋರ್ಸ್ ಏನಿದೆ ಅದು ಈ ಒಂದು ಜಿಲ್ಲೆಯ ಶಾಂತಿಯ ಶಾಶ್ವತ ಶಾಂತಿಗೆ ಒಂದು ಕಲಪಾಯ ಆಗುತ್ತೆ ಅಂತ ಹೇಳ್ತಕ್ಕಂಥ ಮಾತನ್ನು ಹೇಳ್ತೀನಿ ವತಿಯಿಂದ ನಾವು ಸ್ವಾಗತ ಮಾಡ್ತಿದ್ದೇವೆ ಇದು ಪರಿಣಾಮಕಾರಿಯಾಗಿ ಇದರ ಕೆಲಸ ಕಾರ್ಯ ಆಗಬೇಕಾಗಿದೆ ಅದಕ್ಕೆ ಬೇಕಾದಂಥ ಅಧಿಕಾರಿಗಳು ಯಾರು ಹಾಕ್ಬೇಕು ಅಂತ ತೀರ್ಮಾನ ಯಾರು ಹಾಕ್ಬೇಕು ಅಂತೇಳಿ ಒಂದು ಆದೇಶ ಬಂದಿದೆ ಅದರಲ್ಲಿ ಒಂದು ಒಳ್ಳೆಯ ಎಲ್ಲ ಸಮಾಜ ಜನರನ್ನು ವಿಶ್ವಾಸ ತೆಗೆದುಕೊಂಡು ಕೆಲಸ ಮಾಡತಕ್ಕಂಥ ಅಧಿಕಾರ ಹಾಕಿ ಇದು ಒಂದು ರೀತಿಯಲ್ಲಿ ನಿರ್ಭೀತಿಯಿಂದ ಜನ ಉಸಿರಾಡ್ತಕ್ಕಂತ ಒಂದು ಒಂದು ಕೆಲಸ ಆಗ್ಲಿ ಅನ್ನುವಂಥದ್ದು ನನ್ನ ಅಪೇಕ್ಷೆ ಕೆಲವು ಜನರಿಗೆ ಶಾಂತಿ ಬೇಕಾಗಿಲ್ಲ ನಾನು ಎರಡು ಸಾರಿ ಉಸ್ತುವಾರಿ ಮಂತನೆಯಾಗಿ ಕೆಲಸ ಮಾಡಿದವನು ಇಲ್ಲಿ ಒಂದು ಕೋಮು ಘರ್ಷಣ ಮತೀಯ ಸಂಘರ್ಷಗಳಾದಾಗ ನಾವೊಂದು ಜಿಲ್ಲೆಯಲ್ಲಿ ಶಾಂತಿ ಶಾಂತಿಸಭೆಯನ್ನು ಶಾಂತಿ ಸಭೆಗೆ ಎಲ್ಲ ಪಕ್ಷದ ಮುಗ ಮುಖಂಡರನ್ನು ಕರೆತಿದ್ವು ಎಲ್ಲರೂ ಬರ್ತಾ ಇದ್ರು ಆದರೆ ಕೆಲವು ಸಮಯದ ನಂತರ ಕೆಲವು ಸಂಘಟನೆಗಳು ಆ ಶಾಂತಿ ಸಭೆಗೆ ಬರ್ತಾನೆ ಇರಲಿಲ್ಲ ಅಂದರೆ ಅವರಿಗೆ ಉದ್ದೇಶ ಶಾಂತಿ ಸಭೆಯಲ್ಲಿ ಬಂದು ಶಾಂತಿ ಸಾಮರಸ್ಯ ಉಳಿಸ್ತಕ್ಕಂಥದ್ದು ಅವ್ರಿಗೆ ಇಷ್ಟ ಇಲ್ಲ ಅವ್ರ ರಾಜ್ಯಕ್ಕೆ ಬೆಳೆಯನ್ನು ಬೇಯಿಸ್ಬೇಕಾ ಬೇಯಿಸಬೇಕಾದ್ರೆ ಇಲ್ಲಿ ಗಲಾಟೆಗಳಿದ್ರೆ ಮಾತ್ರ ಅವರ ರಾಜಕೀಯ ಬೆಲೆ ಬೇಯಿಸಲಿಕ್ಕೆ ಆಗುತ್ತೆ ಕೆಲವರಿಗೆ ಇಲ್ಲಿ ಗಲಾಟೆಯೇ ಬೇಕು ಆ ಗಲಾಟೆ ಮೂಲಕ ರಾಜ್ಯಕ್ಕೆ ಲಾಭ ಆಗುತ್ತೆ ಅಂತ ಅವ್ರ ಲೆಕ್ಕಾಚಾರ ನಮಗೆ ಘರ್ಷಣೆ ಬೇಕಾಗಿಲ್ಲ ಗಲಾಟೆ ಬೇಕಾಗಿಲ್ಲ ಅಮಾಯಕರ ಹತ್ಯೆಯು ನಮ್ಮ ಜಿಲ್ಲೆಯಲ್ಲಿ ಆಗ್ಬಾರ್ದು ಇವತ್ತು ಯಾರು ಅಮಾಯಕರು ಯಾರು ಅಂತ ಅಂತೇಳಿ ಅಂಗೈ ಹುಣ್ಣಿಗೆ ಕನ್ನಡಿ ಬೇಕಾಗಿಲ್ಲ ಇದಕ್ಕೆ ಜಾತಕ ನೋಡಬೇಕಾಗಿಲ್ಲ ಎಲ್ಲರಿಗೂ ಗೊತ್ತಿದೆ ಯಾರು ವಾಟ್ಸಪ್ ಅಲ್ಲಿ ಮಾತಾಡ್ತಾರೆ ಯಾರು ಕೋಮು ಭಾವನೆಯನ್ನು ಮುಂದಿಟ್ಟುಕೊಂಡು ಮಾತಾಡ್ತಾರೆ ಅವರೆಲ್ಲರೂ ಕೂಡ ಇಲ್ಲಿರುವಂತ ಪ್ರತಿಯೊಬ್ಬ ನಾಗರಿಕರಿಗೆ ಗೊತ್ತಿದೆ ಪತ್ರಿಕಾ ಸ್ನೇಹಿತರಿಗೆ ಕೂಡ ಗೊತ್ತಿದೆ ಯಾರು ಕೋಮು ಪ್ರಚೋದನೆ ಮಾಡತಕ್ಕಂಥವ್ರು ಇದ್ದಾರೆ ಇವತ್ತು ಮೊನ್ನೆ ಅಧಿಕಾರಿಗಳು ಬದಲಾವಣೆ ಆದ ನಂತರ ವಾಟ್ಸಪ್ನಲ್ಲಿ ಕೂಡ ಕೆಲವು ಮಾತಾಡ್ತಕ್ಕಂಥ ಕಡಿಮೆ ಆಗಿದೆ ಅಂತ ನಾನು ಗಮನಿಸ್ತಾ ಇದ್ದೇನೆ ಹೌದು ಇವತ್ತು ಕೋಮು ಪ್ರಚೋದನೆ ಭಾಷಣ ಮಾಡುವುದರಿಂದಾಗಿ ಅಮಾಯಕರು ಸಾಯ್ತಾರೆ ಅಮಾಯಕರು ಹತ್ಯೆ ಆಗ್ತದೆ ಒಂದು ಸ್ಪಷ್ಟ ಉದಾಹರಣೆ ಬಂಡವಾಳದಲ್ಲಿ ಆದಂತ ರಹೀಮನ ಹತ್ಯೆ ಅವನು ಯಾವುದೋ ಸಂಘಟನೆಗೆ ಸೇರಿದವನಲ್ಲ ಒಬ್ಬ ಅಮಾಯಕ ಇವತ್ತು ಅಲ್ಲ ಎಲ್ಲ ಜಾತಿ ಎಲ್ಲ ಧರ್ಮದ ಎಲ್ಲ ಭಾಷೆ ಜನ ಆ ಊರಿನಲ್ಲಿ ಮಾತಾಡ್ತಾರೆ ಅವರ ಅಭಿಪ್ರಾಯ ಹೇಳ್ತಾ ಇದ್ದ ಇದ್ದಾಗ ನಮಗೆ ಮನಸ್ಸಿಗೆ ತುಂಬಾ ಗೋವ ಆಗ್ತದೆ ಅಮಾಯಕನ ಹತ್ಯೆ ಆಗಿದ್ದು ಕಾರಣ ಏನು ಅಂತ ಹೇಳಿದ್ರೆ ಈ ಪ್ರಚೋದನೆ ಮಾಡತಕ್ಕಂಥ ಕೆಲಸದ ಇದಾಗಿದೆ ಅಂತ ಹೇಳುದು ನಾವು ಸ್ಪಷ್ಟವಾಗಿ ಗಮನಿಸಬಹುದು ಪೊಲೀಸರನ್ನ ಅಧಿಕಾರನಾಗಿ ಮಾಡತಕ್ಕಂತ ಪೊಲೀಸರ ಧೈರ್ಯವನ್ನು ಕುಗ್ಗಿಸ್ತಕ್ಕಂಥ ಪ್ರಯತ್ನಗಳು ಈ ಪತ್ರಿಕೆಯಲ್ಲಿ ನಾನು ನೋಡ್ತಾ ಇದ್ದೀನಿ ಇವತ್ತು ಕೆಲವು ಪಕ್ಷದ ಮುಖಂಡರು ಹೇಳಿಕೆಯನ್ನು ಕೊಡ್ತಾ ಅಮಾಯಕರ ಮೇಲೆ ಕ್ರಮವನ್ನ ಮಾಡ್ತದೆ ಕಿರುಕುಳರು ಕೊಡ್ತಾ ಇದ್ದಾರೆ ಅಮಾಯಕರು ಯಾರು ಅಲ್ಲ ಯಾರು ಹೌದು ಅಂತ ಹೇಳುವುದನ್ನ ಸಮಾಜ ಖಂಡಿತವಾಗಿ ಗುರುತಿಸಿಕೊಂಡಿದೆ ಅಂತ ಹೇಳುವಂಥದ್ದು ನನ್ನ ಅಭಿಪ್ರಾಯ ಖಂಡಿತವಾಗಿ ನನಗೆ ವಿಶ್ವಾಸ ಇದೆ ಇವತ್ತು ಹೊಸ ವ್ಯವಸ್ಥೆ ಯಾರು ಪ್ರಚೋದನೆಕಾರಿಯಾಗಿ ಮಾತಾಡ್ತಾರೆ ಯಾರು ಘಲತೆಗಳಿಗೆ ಕರ್ಷಣೆಗಳಿಗೆ ಅವಕಾಶ ಮಾಡಿಕೊಡ್ತಾರೆ ಕಲಾಟಿಯ ಮೂಲಕ ರಾಜ್ಯಕ್ಕೆ ಬೇರೆ ಬೇಯಿಸ್ತಕ್ಕಂಥ ಶಕ್ತಿಗಳು ಯಾವುದಿದೆ ಅದನ್ನು ನಿಯಂತ್ರಣ ಮಾಡುವಲ್ಲಿ ಕೆಲಸ ಕಾರ್ಯಗಳು ಖಂಡಿತ ಆಗುತ್ತೆ ಅನ್ನುವಂಥ ವಿಶ್ವಾಸ ನಮಗಿದೆ ನಮ್ಮ ಜಿಲ್ಲೆಯಲ್ಲಿ ಶಾಶ್ವತ ಶಾಂತಿ ಆಗ್ಬೇಕು ಅಂತ ಹೇಳಿದೆ ಇವತ್ತು ಮನುಷ್ಯ ಮನುಷ್ಯ ಮತ್ತು ಅಪನವಿಗೆ ಅವಿಶ್ವಾಸ ಇದ್ದಾಗ ಘರ್ಷಣೆ ಆಗಿ ಸಣ್ಣ ಪುಟ್ಟ ಹತ್ಯೆಗಳಾಗುತ್ತೆ ಅಂತ ಲೆಕ್ಕಾಚಾರ ಆಗ್ತಕ್ಕಂಥದ್ದು ಬಹುಶಃ ಈ ಜಿಲ್ಲೆಯ ವಾತಾವರಣ ನೋಡಿದಾಗ ಇದನ್ನು ನಾನು ಒಂದು ಹಂತಕ್ಕೆ ಇದು ಮುಂದಕ್ಕೆ ಹೋದ್ರೆ ಒಂದು ಜನಾಂಗೀಯ ಘರ್ಷಣೆಗೆ ಮೂಲ ಕಾರಣ ಆಗ್ಬೋದು ಮಣಿಪುರದಲ್ಲಿ ಆಗ್ತಕ್ಕಂಥ ಘರ್ಷಣೆಯನ್ನ ನಾವು ಇಲ್ಲಿ ಕೂತ್ಕೊಂಡು ಅದರ ಬಗ್ಗೆ ತಿಳಿದುಕೊಂಡು ಮಾತಾಡ್ತೀವಿ ಆದರೆ ಮಣಿಪುರ ಬಂಗ್ಳೂರಲ್ಲಿ ಆಗ್ಬಾರ್ದು ಅಥವಾ ಭೋಸ್ನೇ ಅನ್ನುವಂಥ ದೇಶದಲ್ಲಿ ಆಗ್ತಕ್ಕಂಥ ಮಧ್ಯ ಸಂಘರ್ಷ ನಾಳೆ ಬಂಗ್ಳೂರ್ನಂತ ನಗರದಲ್ಲಿ ಆಗಬಾರ್ದು ನನಗೆ ನಮ್ಮ ಗಮನಕ್ಕೆ ತರ್ತಕ್ಕಂಥದ್ದು ಭೋಸ್ನೇದಲ್ಲಿ ಆಗ್ತಕ್ಕಂಥ ಘರ್ಷಣೆಗೆ ಅಲ್ಲಿಯ ಪೊಲೀಸರಿಂದ ನಿಯಂತ್ರಣ ಮಾಡಲಿಕ್ಕೆ ಆಗುವುದಿಲ್ಲ ವಿಶ್ವಸಂಸ್ಥೆ ಬೇರೆ ದೇಶದ ಪೊಲೀಸಲ್ಲಿ ಕಲಿಸ್ತಾರೆ ಪೊಲೀಸ್ ಕೆಲಸವನ್ನು ಮಾಡಲಿಕ್ಕೆ ನಮ್ಮ ಜಿಲ್ಲೆಯ ಅನೇಕ ಜನ ಪೊಲೀಸರು ಗೋಸ್ನೇಕಾರ ಜಯಂತ್ ಶೆಟ್ಟಿ ಅವರು ಹೋಗಿದ್ದಾರೆ ಸಂಜೀವ್ ನಾಯಕ್ ಹೋಗಿದ್ದಾರೆ ಇಲ್ಲಿ ಸುಮಾರು ಜನ ಗೋಸ್ಲೇಕ್ ಹೋಗಿದ್ದಾರೆ ಬೋಸ್ನೇಖೆ ಪೊಲೀಸ್ ಪೊಲೀಸರು ಇದ್ದಾರೆ ಅಲ್ಲಿನ ಸ್ಥಳೀಯವಾದ ಪೊಲೀಸರಿಂದ ನಿಯಂತ್ರಣ ಮಾಡಲಿಕ್ಕೆ ಸಾಧ್ಯ ಅಸಾಧ್ಯವಾಗ್ತಾ ಇರತಕ್ಕಂಥದ್ದು ಅದಕ್ಕಾಗಿ ಇವತ್ತು ಬೇರೆ ದೇಶದ ಪೊಲೀಸರಲ್ಲಿ ಕೆಲಸ ಮಾಡತಕ್ಕ ಅನಿವಾರ್ಯ ಸನ್ನಿವೇಶ ಅಂತ ಪರಿಸ್ಥಿತಿ ನಮ್ಮ ದೇಶಕ್ಕೆ ಬರಬಹುದು ನಮ್ಮ ಪ್ರದೇಶಕ್ಕೆ ಬರಬಾರ್ದು ನಮ್ಮ ಜಿಲ್ಲೆಗೆ ಬರಬಾರದು ಅಂತ ಹೇಳುವಂತ ನಮ್ಮ ನಮ್ಮ ಅಪೇಕ್ಷೆ ಇಲ್ಲಿ ಮತ್ತೊಂದು ಮನಿಮೂರು ಆಗ್ತಕ್ಕಂಥ ಪರಿಸ್ಥಿತಿ ನಮ್ಮ ಜಿಲ್ಲೆಯಲ್ಲಿ ಬರಬಾರದು ಅಂತ ಹೇಳುವಂತದ್ದು ಪ್ರತಿಯೊಬ್ಬ ನಾಗರಿಕನ ಒಂದು ಅಪೇಕ್ಷೆ ಇಚ್ಛೆ ಕೂಡ ಆ ದೃಷ್ಟಿಯಲ್ಲಿ ಏನು ಪೊಲೀಸ್ ವ್ಯವಸ್ಥೆ ಅಡಿಯಲ್ಲಿ ಕಠಿಣವಾದ ನಿರ್ದಾಶನವಾದ ಕ್ರಮವನ್ನು ಕೈಗೊಳ್ಳುತ್ತಾರೆ ಅದಕ್ಕೆ ಸ್ವತಂತ್ರವಾಗಿ ಅವರು ಕೆಲಸ ಮಾಡಲಿಕ್ಕೆ ನಾವೆಲ್ಲರೂ ಅವರಿಗೆ ಸಹಕಾರ ಕೊಡ್ತಕ್ಕಂಥದ್ದು ಅಗತ್ಯ ಇದೆ ಮಾಧ್ಯಮದ ಸ್ನೇಹಿತರು ಕೂಡ ನೀವು ಕೂಡ ಈ ಜಿಲ್ಲೆಯ ಶಾಶ್ವತ ಶಾಂತಿಯನ್ನು ನೆಲೆಸಿಕೊಳ್ಳುವಂತ ರೀತಿಯಲ್ಲಿ ಪೊಲೀಸರ ಕ್ರಮವನ್ನ ಖಂಡಿತವಾಗಿ ನೀವು ಸ್ವಾಗತಿಸಬೇಕಾಗದ ಅಗತ್ಯ ಇದೆ ಯಾರು ಯಾರು ಕೆಲವು ಜನ ಈ ಜಿಲ್ಲೆಯಲ್ಲಿ ಘರ್ಷಣೆ ನಿರಂತರವಾಗಿ ಆದರೆ ಅವರಿಗೆ ಲಾಭ ಆಗತ್ತೆ ಲೆಕ್ಕಾಚಾರದ ಗಲಾಟೆಯನ್ನ ಇಷ್ಟಪಡ್ತಕ್ಕಂಥ ಕೆಲವರು ಬಂದು ಈ ವ್ಯವಸ್ಥೆಯನ್ನ ವಿರೋಧ ಮಾಡ್ತಾರೆ ಇದು ಒಂದು ವರ್ಗದ ಜನರಿಗೆ ದಬಾಲಿಕೆ ಮಾಡತಕ್ಕಂಥ ಖಂಡಿತ ಇದು ಆ ರೀತಿಯಲ್ಲಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಯಾಕೆ ಅಂತ ಹೇಳಿದ್ರೆ ಇವತ್ತು ಅಧಿಕಾರ ಶಾಹಿಯಲ್ಲಿ ಅಥವಾ ಆಡತ್ಯ ಹಂತದಲ್ಲಿ ಒಂದೇ ವರ್ಗ ಜನ ಇರುವ ಒಂದೇ ಧರ್ಮ ಜನ ಅಲ್ಲಿ ಕೆಲಸ ಮಾಡ್ತಾರೆ ಅಂತಲ್ಲ ಬಹುಶಃ ಯಾರು ಬಹುಸಂಖ್ಯಾತ ವರ್ಗದ ಕೆಲವು ಜನ ಏನು ಮಾತಾಡ್ತಾರೆ ಬಹುಶಃ ಪೊಲೀಸಲ್ಲಿ ಕೂಡ ಅವರ ನಂಬಿಕೆಯನ್ನು ಇಡಬೇಕು ಪೊಲೀಸು ಏನು ಈ ಒಂದು ಒಳ್ಳೆ ಕಾರ್ಯ ಮಾಡುವಂತ ಸಂದರ್ಭದಲ್ಲಿ ಬಹುಶಃ ಅದಕ್ಕೆ ಮಧ್ಯ ಭಾವನೆಯ ಮಾತುಗಳನ್ನು ಆಡದೆ ಬಹುಶಃ ಎಲ್ಲರೂ ಅಲ್ಪಸಂಖ್ಯಾತರು ಬಹುಸಂಖ್ಯಾತರು ಎಲ್ಲರೂ ಕೂಡ ವಿಶ್ವಾಸವೇ ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಶಾಶ್ವತವಾದ ಶಾಂತಿಯನ್ನ ನೆಲೆಗೊಳಿಸತಕ್ಕಂಥ ಕರ್ತವ್ಯ ಜವಾಬ್ದಾರಿ ಪ್ರತಿಯೊಬ್ಬ ನಾಗರಿಕನೂ ಇದೆ ಅಂತ ಹೇಳ್ತಕ್ಕಂಥದ್ದು ನನ್ನ ಅಭಿಪ್ರಾಯ ಈ ಒಂದು ಜಿಲ್ಲೆಯ ಸಾಮರಸ್ಯ ಉಳಿಸ್ತಕ್ಕಂಥ ದೃಷ್ಟಿಯಲ್ಲಿ ಇವತ್ತು ಕೆಲಸ ಈ ಕಾರ್ಯವನ್ನ ಆಡಿದ್ದಾರೆ ಮುಂದಕ್ಕೆ ಎಲ್ಲ ಧರ್ಮಾತಾರ ಹತ್ಯೆಗಳಿರ್ಬೋದು ಯಾವುದೇ ಘಟನೆಗಳು ಅದಕ್ಕೆ ಒಂದು ಕಡಿವಾಣ ಆಗ್ತಕ್ಕಂತಾಗ್ಲಿ ಎಲ್ಲರ ಸಹಕಾರ ಕೂಡ ನಾವು ನೀವು ಕೂಡ ಎಲ್ಲರೂ ಕೂಡ ನಾವು ಕೊಡುವ ಅಂತ ಹೇಳ್ತಕ್ಕಂಥ ಮಾತನ್ನ ನಾನು ಈ ಸಂದರ್ಭ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ ಈ ಕ್ರಮವನ್ನ ನಾನು ಸ್ವಾಗತಿಸ್ತೇನೆ ಈ ಸಂದರ್ಭದಲ್ಲಿ ಅಂತ ಹೇಳ್ತಕ್ಕಂಥ ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ ಮಾಜಿ ಮೇಯರ್ ಶಶಿಧರ್ ಹೆಗ್ಡೆ ಮುಖಂಡರು ಪ್ರಕಾಶ್ ಸಾಲ್ಯಾನ್ ಆರ್ ಕೆ ಪೃಥ್ವಿರಾಜ್ ಸುದ್ದಿಗೋಷ್ಠಿ ಹುಡುಗಿಯತ್ತರು